ಜೈ ಭಾರತ್, ಜೈ ಶ್ರೀರಾಮ್. ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ದೇದೀಪ್ಯಮಾನವಾಗಿ ಪ್ರಕಾಶಿಸುತ್ತಾ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳಿಂದ ಪ್ರಪಂಚಕ್ಕೆ ಆದರ್ಶವಾಗಿರೋ ನನ್ನ ಮಾತೃಭೂಮಿಗೆ, ಭಾರತ ದೇಶಕ್ಕೆ, ನಮ್ಮ ಕರ್ನಾಟಕಕ್ಕೆ ವಂದನೆ, ಪಾದಾಭಿವಂದನೆ. ನರೇಂದ್ರ ಮೋದಿ ಅಂದ್ರೆ ಒಂದು ಆಲೋಚನೆ, ನರೇಂದ್ರ ಮೋದಿ ಅಂದ್ರೆ ಒಂದು ಕಾರ್ಯಾಚರಣೆ, ನರೇಂದ್ರ ಮೋದಿ ಅಂದ್ರೆ ಒಂದು ಸೇವಾ ಗುಣ, ನರೇಂದ್ರ ಮೋದಿ ಅಂದ್ರೆ ಒಂದು ಪ್ರಜಾಗಣ, ನರೇಂದ್ರ ಮೋದಿ ಅಂದ್ರೆ ಒಂದು ಹೋರಾಟ, ನರೇಂದ್ರ ಮೋದಿ ಅಂದ್ರೆ ಒಂದು ವಿಪ್ಲವ, ನರೇಂದ್ರ ಮೋದಿ ಅಂದ್ರೆ ಒಂದು ಉದ್ಯಮ, ನರೇಂದ್ರ ಮೋದಿ ಅಂದ್ರೆ ಒಂದು ವಿಜಯ, ನರೇಂದ್ರ ಮೋದಿ ಅಂದ್ರೆ ಒಂದು ಸ್ಫೂರ್ತಿ, ನರೇಂದ್ರ ಮೋದಿ ಅಂದ್ರೆ ಒಂದು ಕೀರ್ತಿ, ನರೇಂದ್ರ ಮೋದಿ ಅಂದ್ರೆ ಸಾಗುವ ಜೈತ್ರ ಯಾತ್ರೆ, ನರೇಂದ್ರ ಮೋದಿ ಅಂದ್ರೆ ಆ ಕಲಿಯುಗ ರಾಮನ ಪಾತ್ರೆ, ನರೇಂದ್ರ ಮೋದಿ ಅಂದ್ರೆ ನಾಯಕನಾದ ಸೇವಕ. ಬಿಜೆಪಿ ಅಂದ್ರೆ ಭಾರತ ಜಾತಿ ಪರ್ವ, ಬಿಜೆಪಿ ಅಂದ್ರೆ ಭಾರತ ಜಾತಿ ಪ್ರತಿಷ್ಠೆ, ಬಿಜೆಪಿ ಅಂದ್ರೆ ಭಾರತ ಜಾತಿ ಪ್ರಾಣ, ಬಿಜೆಪಿ ಅಂದ್ರೆ ಭಾರತ ಜಾತಿ ಪ್ರಯಾಣ, ಬಿಜೆಪಿ ಅಂದ್ರೆ ಭಾರತ ಜಾತಿಗೆ ಪ್ರಮೋದ, ಬಿಜೆಪಿ ಇಲ್ಲದಿದ್ದರೆ ಭಾರತ ಜಾತಿಗೆ ಪ್ರಮಾದ. So vote for BJP. ಮತ್ತೊಮ್ಮೆ ಮೋದಿ. ಬನ್ನಿ, ಬಿಜೆಪಿಗೆ ಮತ, ದೇಶಕ್ಕೆ ಹಿತ. ನಮೋ ಭಾರತ್.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.